ನನ್ನೆಲ್ಲ ರೈತ ಬಂಧುವರಿಗೆ ಬೆಳಗಿನ ಶುಭೋದಯ. ನೀವು ಇವತ್ತು ನೋಡ್ತಿರೋಂಥದ್ದು ಒಂದು ಮನೆಯ ಪಿಲ್ಲರ್ ಹಾಕಿರುವಂತಹ ಜಾಗ. ನಿಮಗೆ ಆಲ್ರೆಡಿ ಈಗ ನಾನು ಹಾಕಿರುವಂಥ ವಿಡಿಯೋಗಳಲ್ಲಿ ಎಲ್ಲದರಲ್ಲೂ ತೋರಿಸಿರೋಂಥದ್ದು ಮನೆಗಳಿಗೆ ಪಿಲ್ಲರ್ ಹಾಕಿನೇ ಮನೆಗಳನ್ನ ಕಟ್ತಾಯಿದ್ರು. ಆದರೆ ಇದಕ್ಕೆ ಯಾವುದೇ ರೀತಿಯ ಪಿಲ್ಲರ್ಗಳನ್ನು ಹಾಕಿಲ್ಲ. ಏನಕ್ಕಪ್ಪ ಅಂತ ಕೇಳೋದಾದರೆ ನಾನು ಕ್ಲಿಯರಾಗಿ ಹೇಳ್ತೀನಿ ನೋಡಿ. ಯಾವ ನೆಲದಲ್ಲಿ ಅಂದರೆ ಒಂದು 2 ಅಡಿ ಕೆಳಗೆ ಹೋಗ್ತಿದ್ದಾಗೇ ಮಣ್ಣು ಅತಿ ಗಟ್ಟಿಯಾಗಿ ಸಿಗ್ತಾ ಹೋಗುತ್ತೋ ಅಂಥ ಸ್ಥಳದಲ್ಲಿ ಈ ಥರ ಒಂದು ಪಿಲ್ಲರ್ ಹಾಕದೇ ಮನೆ ಕಟ್ಟೋಕ್ಕೆ ಹೆಚ್ಚಿನ ಪಾಸಿಬಿಲಿಟೀಸ್ ಇದೆ. ಪಿಲ್ಲರ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದ್ದು ಎಲ್ಲಿ ಅಂತಂದರೆ, ನಾವು ಈಗ 5ರಿಂದ 6 ಆಫ್ಟರ್ ಬಿಲ್ಡಿಂಗ್ನ ಕಟ್ತಾ ಇದ್ದೀವಿ. ಆಮೇಲೆ ಇಲ್ಲ, ನಾನು ಬರೀ 2 ಆಫ್ಟರ್ ಬಿಲ್ಡಿಂಗ್ ಕಟ್ತಾ ಇದ್ದೀನಿ, ಆದರೆ ನನ್ನ ಸೈಟ್ ಇರುವಂಥ ಜಾಗದಲ್ಲಿ ಆ ಮಣ್ಣು ಗಟ್ಟಿ ಇಲ್ಲ, ಸ್ವಲ್ಪ ಕೆಸರಾದಂಥ ಮಣ್ಣು ಅಥವಾ ಜಿಡಿಯಾದಂಥ ಮಣ್ಣಿದೆ ಅನ್ನೋಂಥ ಸ್ಥಳದಲ್ಲಿ ನಾವು ಆ ಥರ ಪಿಲ್ಲರ್ಗಳನ್ನು ನಿರ್ಮಿಸಿ ಮನೆ ಕಟ್ಟುವಂಥದ್ದು ಅವಶ್ಯಕವಾಗಿರುತ್ತದೆ. ಆದರೆ ನೆಲ ಗಟ್ಟಿ ಇದೆ ಅಂತ ಆದಾಗ ನಾವು ಪಿಲ್ಲರ್ಗೆ ಮೊರೆ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಅಂಥದ್ರಲ್ಲೂ ಸಹ ಸುಮಾರಷ್ಟು ಜನ ಆಲ್ಮೋಸ್ಟ್ ಆಲ್ ನಾನು 2 ಆಫ್ಟರ್ 3 ಆಫ್ಟರ್ ಬಿಲ್ಡಿಂಗ್ ಕಟ್ತೀನಿ ಅನ್ನೋ ಒಂದು ಕಾನ್ಸೆಪ್ಟೇ ಇರಲ್ಲ ಅವರಿಗೆ. ಜಸ್ಟ್ ನಾನೊಂದು ಬಾಟಮ್ ಫ್ಲೋರ್ ಮಾತ್ರ ಕಟ್ಕೋತಾ ಇದ್ದೀನಿ ಅನ್ನೋರು ಸಹ ಈಗಿನ ಕಾಲದಲ್ಲಿ ಇಂಜಿನಿಯರ್ಸ್ಗಳು ಮತ್ತು ಅವರು ಇವರು ಹೇಳ್ತಾರೆ ಅನ್ನೋದಕ್ಕೋಸ್ಕರ ಪಿಲ್ಲರ್ಗಳನ್ನ ಹಾಕಿ ಎಕ್ಸ್ಟ್ರಾ ಖರ್ಚುಗಳನ್ನ ಮಾಡಿಕೊಂಡು ಅವರ ಹೋಮ್ ಲೋನ್ನ ಅತಿ ಹೆಚ್ಚು ಮಾಡ್ಕೊತಾ ಹೋಗ್ತಾ ಇದ್ದಾರೆ. ಆದರೆ ನಾನು ನಿಮಗೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಿಂದಿನವರು ಸಹ ಬಿಲ್ಡಿಂಗ್ನ ಕಟ್ತಾಯಿದ್ರು. ಅಂದರೆ ಬಿಲ್ಡಿಂಗ್ ಅಂತಂದರೆ ಈ ಡಬಲ್ ಆಫ್ಟರ್ಗಳನ್ನೆಲ್ಲ ಕಟ್ತಾಯಿದ್ರು, ಯಾವುದೇ ರೀತಿ ಪಿಲ್ಲರ್ಗಳು ಇಲ್ಲದೆ ಮತ್ತು ಕೆಸರಿನ ಗೋಡೆಗಳ ಆಧಾರಿತವಾಗಿ ಮರಗಳನ್ನು ಬಳಸ್ಕೊಂಡು. ಹಾಗಿದ್ದಾಗ ನಾವು ನೆಲ ಗಟ್ಟಿ ಇದೆ ಅಂತ ಗೊತ್ತಾದ ಮೇಲೆ ನಾವೇನಕ್ಕೆ ಬಾಟಮ್ ಫ್ಲೋರ್ ಒಂದೇ ಕಟ್ಟೋದು? ಹಾಗಿದ್ದಾಗ ನಾವೇನಕ್ಕೆ ಪಿಲ್ಲರ್ನೇ ಮೊರೆ ಹೋಗಬೇಕು ಮತ್ತು ಎಕ್ಸ್ಟ್ರಾ ಖರ್ಚನ್ನ ಯಾಕೆ ನಮ್ಮ ತಲೆ ಮೇಲೆ ಹೊತ್ಕೋಬೇಕು? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಪಿಲ್ಲರ್ನ ಅವಶ್ಯಕತೆ ಮ್ಯಾಕ್ಸಿಮಮ್ ಇರೋದಿಲ್ಲ. ನೀವು ಎಲ್ಲಿ ಗಂಟ 3ನೇ ಫ್ಲೋರ್ಗೆ ಹೋಗಲ್ವೋ ಅಲ್ಲಿವರೆಗೂ ಪಿಲ್ಲರ್ನ ಅವಶ್ಯಕತೆ ಇರೋದಿಲ್ಲ. ಅದಾದ ನಂತರ ಮತ್ತೊಂದೇನಪ್ಪ ಅಂತಂದರೆ, ಫ್ಯೂಚರಲ್ಲಿ ನನ್ನ ಮಗ ಕಟ್ಟಿಸ್ಬೋದು ಅಥವಾ ನನ್ನ ಮಗಳು ಕಟ್ಟಿಸ್ಕೋಬೋದು ಥರ್ಡ್ ಆಫ್ಟರು. ಹಾಗಿದ್ದಾಗ ನಾವು ಈಗಲೇ ಬೇಸ್ಮೆಂಟನ್ನು ಸ್ಟ್ರಾಂಗಾಗಿ ಹಾಕಿ ಪಿಲ್ಲರ್ಗಳನ್ನೆಲ್ಲ ಹೆವಿ ಹಾಕಿ ಬಿಟ್ಟಿರ್ತೀನಿ, ಅದು ಸಹ ವೇಸ್ಟ್. ಯಾಕೆ ಅಂತಂದರೆ ನೀವೇ ಯೋಚನೆ ಮಾಡಿ, ನಿಮ್ಮ ಅಪ್ಪ ಅಮ್ಮ ಕಟ್ಟಿದಂಥ ಮನೆಗಳಲ್ಲಿ ನೀವು ಇರೋಕ್ಕೆ ಇಷ್ಟಪಡಲ್ಲ. ಯಾಕೆಂತಂದರೆ ನೀವು ಅದನ್ನು ರಿನೋವೇಟ್ ಮಾಡೋಕ್ಕೆ ಆಲ್ಮೋಸ್ಟ್ ಅಲ್ಲಿ ಪ್ರಯತ್ನಗಳನ್ನ ಪಡ್ತಾ ಇರ್ತೀರ ಒಂದಲ್ಲ ಒಂದು ರೀತಿಲಿ. ಹಾಗಿದ್ದಾಗ ಈಗ ನೀವು ಕಟ್ಟಿರುವಂಥ ಈ ಟೆಕ್ನಾಲಜಿ ಬಳಸಿ ಕಟ್ಟಿರುವಂಥ ಮನೆ ನಿಮ್ಮ ಮಕ್ಕಳಿಗೆ ಮರಿಮಕ್ಕಳಿಗೆ ಇಷ್ಟ ಆಗುತ್ತೆ ಅನ್ನೋದ್ರಲ್ಲಿ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅದು ಯಾರೂ ಊಹಿಸೋಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಫ್ಯೂಚರ್ಸಲ್ಲಿ ಯಾವ್ಯಾವ ಥರ ಟೆಕ್ನಾಲಜೀಸ್ ಬರುತ್ತೋ ಏನೋ ಗೊತ್ತಿಲ್ಲ. ಮನೆಗಳನ್ನು ಬೇರೆ ಥರ ರಿನೋವೇಟ್ ಮಾಡೋವಂಥ ಚಾನ್ಸಸ್ಗಳು ಇರ್ತವೆ ಮತ್ತು ಹೊಸ ಹೊಸ ತಂತ್ರಜ್ಞಾನಗಳೇ ಬರ್ಬೋದು ಮನೆ ಅನ್ನೋದಕ್ಕೋಸ್ಕರ. ಇನ್ನು ಇಲ್ಲ ಅಂತಂದರೆ ಮನೆಯೇ ಬೇಡ ಅನ್ನೋ ಒಂದು ಕಾನ್ಸೆಪ್ಟು ಸಹ ಬಂದರೂ ಬರ್ಬೋದು. ಹಾಗಿದ್ದವ ನೀವೇಕೆ ಈಗ ನಿಮ್ಮ ಜೀವನದಲ್ಲಿ ಲಕ್ಷ ಲಕ್ಷಗಟ್ಟಲೆ ಲೋನ್ಗಳನ್ನು ಮಾಡಿಕೊಂಡು ಅದನ್ನು ತೀರ್ಸೋಕ್ಕೆ ನಿಮ್ಮ ಊಟ ನೀರು ಬಿಟ್ಟು ಆರೋಗ್ಯ ನೋಡ್ಕೊಳ್ಳದೆ ಓಡು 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 ಓಡ್ತಾ ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇರೋಂಥ ಅಮೌಂಟಲ್ಲಿ ಅಚ್ಚುಕಟ್ಟಾಗಿ ಈ ಥರ ಮನೆನ ಕಟ್ಟೋದನ್ನು ಯೋಚನೆ ಮಾಡಿ. Thank you friends.